ಮೆಲ್ಲುಸಿರಿ ಸವಿಗಾನ, ಎದೆ ಚಾಲನೆ ಹೂವಿನ ಬಾಣ, ಮನದಾಸೆ ದೂಡಿದ ಬಯಸೆ.
ಹತ್ತೊಂಬತ್ತನೆಯ ಶತಮಾನದ ಐವತ್ತರ ದಶಕದಲ್ಲಿ ಕರುನಾಡಿನ ಕಡಲ ಕಿನಾರೆಯೂರಲ್ಲಿ ಜನಿಸಿದ ಚಲುವೆಯೊಬ್ಬರು ಮೈಸೂರಿಗೆ ಬರುತ್ತಾರೆ. ಚಂಚಲಕುಮಾರಿ, ನಾಗಕನ್ನಿಕೆ ಚಿತ್ರಗಳಲ್ಲಿ ಪುಟ್ಟ ಪಾತ್ರಗಳ ಮೂಲಕ ಬೆಳ್ಳಿತೆರೆಯ ನಂಟು ಗಳಿಸುತ್ತಾರೆ. ಶ್ರೀ ಸಾಹಿತ್ಯ ಸಾಮ್ರಾಜ್ಯ ನಾಟಕ ತಂಡದ ಕಲಾವಿದೆಯಾಗುತ್ತಾರೆ. ಹಿರಿಯ ಕಲಾವಿದ ಸುಬ್ಬಯ್ಯ ನಾಯ್ಡು ಅವರ ಕೆಲವು ಸಿನಿಮಾಗಳಲ್ಲಿ ಚಿಕ್ಕ ಪಾತ್ರವನ್ನು ವಹಿಸುತ್ತಾರೆ. ಅವರೇ ಮಾಂಗಲ್ಯ ಯೋಗದಿಂದ ಪರದೆಯ ನಂಟಸ್ತಿಕೆ ಗಳಿಸಿದ ಗಂಧದ ಗುಡಿಯ ರಾಣಿ ಹೊನ್ನಮ್ಮ, ನಲ್ಗನ್ನಡಿಗರ ಎದೆಯ ಸ್ವಾಭಿಮಾನದ ನಲ್ಲೆ,
ಸ್ವಾಭಿಮಾನದ ನಲ್ಲೆ ಸಾಕು ಸಂಯಮ ಬಲ್ಲೆ, ಹೊರಗೆ ಸಾಧನೆ ಒಳಗೆ ವೇದನೆ ಇಳಿದು ಬಾಬಾಲೆ. ಸ್ವಾಭಿಮಾನದ ನಲ್ಲೆ ಸಾಕು ಸಂಯಮ ಬಲ್ಲೆ, ಹೊರಗೆ ಸಾಧನೆ ಒಳಗೆ ವೇದನೆ ಇಳಿದು ಬಾಬಾಲೆ. ಸ್ವಾಭಿಮಾನದ ನಲ್ಲೆ.
ಸುಮಾರು ಐದು ದಶಕಗಳ ಕಾಲ ಚಿತ್ರರಂಗವನ್ನಾಳಿದ ಬಿಂಕದ ಸಿಂಗಾರಿ, ನಮ್ಮೆಲ್ಲರ ನೆಚ್ಚಿನ ಹಿರಿಯ ತಾರೆ ಡಾಕ್ಟರ್ ಎಂ ಲೀಲಾವತಿ.
ಬಿಂಕದ ಸಿಂಗಾರಿ, ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಉದಯಿಸಿದ ಲೀಲಾ ಕಿರಣ್ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಕನ್ನಡ, ತಮಿಳು, ತೆಲುಗು ಚಿತ್ರರಂಗದ ಸುಪ್ರಸಿದ್ಧ ಕಲಾವಿದೆಯಾಗಿ ಮೆರೆದವರು. ಇವರ ಚಿತ್ತಬುತ್ತಿಯಲ್ಲಿ ಈಗಾಗಲೇ ಆರ್ನೂರಕ್ಕೂ ಹೆಚ್ಚು ಸಿನಿಮಾ ನಟನೆಯ ಸವಿಯೂಟವಿದೆ. ಯಾವ ಕವಿಯ ಶೃಂಗಾರ ಕಲ್ಪನೆಯೋ ಸೌಂದರ್ಯವಲ್ಲಿಯೋ ತುಟಿಯ ಮೇಲೆ ತುಂಟ ಕಿರುನಗೆ ಹೊತ್ತ ಒಲವಿನ ಪ್ರಿಯಲತೆ,
ಒಲವಿನ ಪ್ರಿಯಲತೆ ಅವಳದೇ ಚಿಂತೆ, ಅವಳ ಮಾತೆ ಮಧುರ ಗೀತೆ, ಅವಳೆಯನ್ನ ದೇವತೆ.
ಹೃದಯದ ಆಶಾರೂಪಸಿ ಲೀಲಾವತಿ. ನಂದಾದೀಪ, ಮನಮೆಚ್ಚಿದ ಮಡದಿ, ಭೂದಾನ, ರಾಣಿ ಚೆನ್ನಮ್ಮ, ರತ್ನಮಂಜರಿ, ಕುಲವಧು, ಕನ್ಯಾರತ್ನ, ಬೇವು ಬೆಲ್ಲ, ಸಂತ ತುಕಾರಾಂ, ವೀರಕೇಸರಿ, ತುಂಬಿದ ಕೊಡ, ಮೋಹಿನಿ ಭಸ್ಮಾಸುರ, ತೂಗುದೀಪ, ಸಿಪಾಯಿರಾಮು, ಸರಾಗವಾಗಿ ಸಾಗುವ ಕನ್ನಡ ಚಿತ್ರಯಾನ.
ನಾಯಕಿಯಾಗಷ್ಟೇ ಸೀಮಿತವಾಗಿರದೆ ಅತ್ಯುತ್ತಮ ಪೋಷಕ ಪಾತ್ರಗಳಿಗೂ ನ್ಯಾಯ ಒದಗಿಸಿದ ಭಾಗ್ಯದೇವತೆ. ಪಟ್ಟಿನತ್ತಾರ್, ಸುಮೈತ್ತಾಂಗಿ, ವಲರ್ಪಿರೈ, ನಾನವನಿಲ್ಲೈ, ಅವರ್ಗಳ್ ಮೊದಲಾದ ತಮಿಳು ಚಿತ್ರಗಳು, ಮರ್ಮಯೋಗಿ, ವಾಲ್ಮೀಕಿ, ಕಾರ್ತಿಕ ದೀಪಂ, ಇದೀ ಕಥಾಕಾದು, ಮರೋಮಲುಪು ತೆಲುಗು ಸಿನಿಮಾಗಳು, ಪಾಮಸಿರಾಜ ಮಲಯಾಳಂ ಚಲನಚಿತ್ರ, ತುಳುವಿನಲ್ಲೂ ಬೆಂಬಿಡದ ಸಾವಿರದೂರ್ತಿ ಸಾವಿತ್ರಿ. ನಟನೆಯ ಆಂತರ್ಯವನ್ನು ಮೀಟಿದ ಮಹಾನ್ ನಟಿ ಲೀಲಾವತಿಗೆ ದಕ್ಕಿದ ಪುರಸ್ಕಾರಗಳ ಒಡವೆಗೆ ಎಣೆಯಿಲ್ಲ. ಮದುವೆ ಮಾಡಿ ನೋಡು, ಸಂತ ತುಕಾರಾಮ ಚಿತ್ರಗಳ ಅಭಿನಯಕ್ಕೆ ರಾಷ್ಟ್ರಪತಿ ಪುರಸ್ಕಾರ, ಗೆಜ್ಜೆ ಪೂಜೆ, ಸಿಪಾಯಿ ರಾಮು, ಡಾಕ್ಟರ್ ಕೃಷ್ಣ ಚಿತ್ರ ನಟನೆಗೆ ರಾಜ್ಯ ಪ್ರಶಸ್ತಿ, ಕನ್ನಡ ಕಂದದ ಪೋಷಕ ಪಾತ್ರಕ್ಕೆ ಫಿಲ್ಮ್ಫೇರ್ನ ಗರಿ, ದಕ್ಷಿಣದ ರಜತ ಪರತೆಗೆ ಐದು ದಶಕಗಳ ದೀರ್ಘಕಾಲ ಸಲ್ಲಿಸಿದ ಕಲಾ ಸೇವೆಗೆ ತುಮಕೂರು ವಿಶ್ವವಿದ್ಯಾಲಯದ ಗೌರವಾನ್ವಿತ ಡಾಕ್ಟರೇಟ್ ಕಿರೀಟ. ಅಭಿನಯದ ಉತ್ತುಂಗವೇರಿದ ದಿಗ್ಗಜೆ ಕಾಲೇಜ್ ಹೀರೋ, ಶುಕ್ರ ಮುಂತಾದ ಚಿತ್ರಗಳ ನಿರ್ಮಾಣಕ್ಕೂ ಕೈಹಾಕಿ ಸೈ ಎನಿಸಿಕೊಂಡವರು. ಭೂತಾಯಿಯ ಸೇವೆಯೇ ಎಲ್ಲಕ್ಕೂ ಮಿಗಿಲು ಎಂದು ರೈತ ಮಹಿಳೆಯಾಗಿ ಮಾರ್ಪಾಡು ಹೊಂದಿ ಮಗ ವಿನೋದ್ ರಾಜ್ ಅವರೊಂದಿಗೆ ಕಾಯಕ ಯೋಗಿಯಾಗಿ ನೆಲೆಸಿರುವ ಅಮ್ಮ ಲೀಲಾವತಿ, ನಿಮ್ಮ ನೆನಪಯಾನದ ಗಾಥೆಗಳಿಗೆ ನಾವೆಲ್ಲರೂ ಇಂದು ಕಾದಿದ್ದೇವೆ. ನಿಮ್ಮ.